ಡಿಸೆಂಬರ್ 11ರಿಂದ ರುದ್ರಾವಧೂತರ ಪುಣ್ಯಾರಾಧನೆ ಕಾರ್ಯಕ್ರಮ ಆರಂಭಗೊಳ್ಳಲಿದೆ ಎಂದು ಜಮಖಂಡಿ ನಗರದಲ್ಲಿ ರುದ್ರಾವಧೂತ ಮಠದ ಪೀಠಾಧಿಕಾರಿಗಳಾದ ವೇದಾಂತಾಚಾರ್ಯ ಸಹಜಾನಂದ ಅವಧೂತರು ಹಾಗೂ ಕೃಷ್ಣಾನಂದ ಅವಧೂತರು ತಿಳಿಸಿದ್ದಾರೆ. ಡಿಸೆಂಬರ್ 9ರಂದು ಮಧ್ಯಾಹ್ನ 12 ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರುದ್ರಸ್ವಾಮಿ ಪೇಟದಲ್ಲಿರುವ ರುದ್ರಾವಧೂತರ ಮಠದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಶ್ರೀಗಳು, ಡಿಸೆಂಬರ್ 11ರಿಂದ 13ರವರೆಗೆ ರುದ್ರಾವಧೂತರ 94ನೆಯ ಪುಣ್ಯಾರಾಧನೆ ಮತ್ತು 39ನೆಯ ವೇದಾಂತ ಪರಿಷತ್ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ. ರುದ್ರಾವಧೂತರ ಮಠದ ಸಭಾಭವನದಲ್ಲಿ ಪೂರ್ವಭಾವಿ ಸಭೆಯನ್ನು ನಡೆಸಲಾಗಿದೆ ಎಂದು ತಿಳಿಸಿದ್ದಾರೆ. ಡಿಸೆಂಬರ್ 11ರಂದು ಮುಂಜಾನೆ 6 ಗಂಟೆಗೆ ಓಂಕಾರ ನಡೆಯುವುದು, ಸಾಯಂಕಾಲ 4 ಗಂಟೆಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ರುದ್ರಾವಧೂತರ ಭಾವಚಿತ್ರ ಹಾಗೂ ಮಹಾತ್ಮರ ಮೆರವಣಿಗೆ ನಡೆಯುವುದು, ಸಂಜೆ 7 ಗಂಟೆಯಿಂದ 10 ಗಂಟೆವರೆಗೆ ಮಹಾತ್ಮರಿಂದ ಪ್ರವಚನ ಜರುಗುತ್ತದೆ ಎಂದು ತಿಳಿಸಿದ್ದಾರೆ. ಹೀಗೆ ಡಿಸೆಂಬರ್ 11ರಿಂದ ನಡೆಯಲಿರುವ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಠದ ಭಕ್ತರು, ಕಾರ್ಯಕರ್ತರು, ಪ್ರಮುಖರು ಉಪಸ್ಥಿತರಿದ್ದರು.
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದ್ಗುರು ರುದ್ರಾವಧೂತರಿಗೂ ಸದ್ಗುರು ಸಿದ್ಧಾರೂಢರಿಗೂ ಅನೇಕ ನಮನಗಳನ್ನು ಸಮರ್ಪಿಸಿ, ಜಮಖಂಡಿಯಲ್ಲಿ ಸದ್ಗುರು ರುದ್ರಾವಧೂತ ಮಠದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವೇದಾಂತ ಪರಿಷತ್ತು ನಡೆಯುತ್ತದೆ. ಸಾಮಾನ್ಯವಾಗಿ ಜಮಖಂಡಿಯಲ್ಲಿ ವೇದಾಂತ ಪರಿಷತ್ ರುದ್ರಾವಧೂತ ಮಠದಲ್ಲಿ ನಡೀಬೇಕಾದರೆ ಈಗ 39ನೇ ವೇದಾಂತ ಪರಿಷತ್ತು ಈ ವರ್ಷ ನಡೆಯುತ್ತದೆ. ಇದೇ ಡಿಸೆಂಬರ್ 11, 12, 13ನೇ ತಾರೀಕಿಗೆ ಈ ವೇದಾಂತ ಪರಿಷತ್ತು ಇರುತ್ತದೆ. ಆದ್ದರಿಂದ 39, 38 ವರ್ಷಗಳ ಪರ್ಯಂತರವಾಗಿ ಅದು ಪ್ರತಿ ವರ್ಷ ಹೆಚ್ಚಿಗೆ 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 ಆಗ್ತಾ, ಅದು ಎಲ್ಲರಿಗೂ 3 ದಿನಗಳ ಪರ್ಯಂತರವಾಗಿ ಎಲ್ಲರಿಗೂ ಅನ್ನಪ್ರಸಾದ, ಬೆಳಗ್ಗೆ ಎಲ್ಲರಿಗೂ ನಾಷ್ಟ, ಹೀಗೆಲ್ಲ ಮತ್ತು ವೇದಾಂತ ಸಮ್ಮೇಳನ, ಅನೇಕ ಮಹಾತ್ಮರಿಂದ ಪ್ರವಚನ, 150 ಭಜನೆ ದಿಂಡೆಗಳಿಂದ ಭಜನ ಕಾರ್ಯಕ್ರಮ, ಇವೆಲ್ಲ ವಿಜೃಂಭಣೆಯಿಂದ ಈ ಜಮಖಂಡಿಯ ರುದ್ರಾವಧೂತ ಮಠದಲ್ಲಿ ಪ್ರತಿ ವರ್ಷ ವೇದಾಂತ ಪರಿಷತ್ತು ನಡೆಯುತ್ತದೆ. ಆದ್ದರಿಂದ ಈ ವರ್ಷವೂ ಕೂಡ ಈಗ ಇದೇ ಡಿಸೆಂಬರ್ ತಿಂಗಳ 11, 12, 13, ಬುಧವಾರ, ಬೆಸ್ತವಾರ, ಬುಧವಾರ, ಗುರುವಾರ, ಶುಕ್ರವಾರ 3 ದಿನಗಳ ಪರ್ಯಂತರವಾಗಿ ಕಾರ್ಯಕ್ರಮ ನಡೆಯುತ್ತದೆ. ಆದ್ದರಿಂದ ಎಲ್ಲ ಕಡೆಯಿಂದನೂ ಭಕ್ತಾದಿಗಳು ಬರುತ್ತಾರೆ. ಅಂದರೆ ಸಾಮಾನ್ಯ ಯಾದಗಿರಿಯಿಂದಲೂ ಬರ್ತಾರೆ, ರಾಯಚೂರು, ಬೆಳಗಾವ್, ಬಿಜಾಪುರ್, ಬಾಗಲಕೋಟ್ ಹಿಡ್ಕೊಂಡು ಕರ್ನಾಟಕದ ಎಲ್ಲ ಭಾಗಗಳಿಂದನೂ ಬರ್ತಾರೆ, ಬಾಂಬೆಲಿಂದನೂ ಬರುತ್ತಾರೆ. ಹೀಗಾಗಿ ಈ ಮಠ, ಇದು ಜಾಗ ಒಂದು ಸ್ವಲ್ಪವೂ ಕೂಡ ಅದು.
ಖಾಲಿ ಉಳಿಯದಂತೆ ಎಲ್ಲ ಜನ ತುಂಬಿ ತುಳುಕುತ್ತಿರುತ್ತದೆ. ಅಲ್ಲದೆ ಆದರೆ ಕೊನೆಯ ದಿನ ಪಲ್ಲಕ್ಕಿ ಉತ್ಸವ, ಅದು ಕೂಡ ನೋಡುವಂತೆನ ರುದ್ರಾವಧೂತರ ಪಲ್ಲಕ್ಕಿಯ ಮೆರವಣಿಗೆ ಮಠದ ಸುತ್ತ ತಿರುಗುತ್ತದೆ, 5 ಸುತ್ತು. ಆವಾಗಂತೂ ಹೆಣ್ಣು ಮಕ್ಕಳ ಒಂದು ಸಂಖ್ಯೆ ಅಪಾರವಾಗಿ ತುಂಬಿಕೊಂಡಿರುತ್ತಾರೆ. ಅಂದರೆ ಈ ರೀತಿ ಈ ವೇದಾಂತ ಪರಿಷತ್ತು ಹಾಗೂ ಈ ಪಲ್ಲಕ್ಕಿ ಉತ್ಸವ ಮತ್ತು ನಾಷ್ಟಾ, ಅನ್ನಪ್ರಸಾದ, ಭಜನ, ಪ್ರವಚನ ಎಲ್ಲವೂ ಸಾಕು ಸಾಕು ಅನ್ನುವಂತೆ ಎಲ್ಲ ಥರದಿಂದ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನಡೆಯುತ್ತದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಕೂಡ ತಾವೆಲ್ಲರೂ ಕೂಡ ಬಂದು ಈ ಎಲ್ಲ ಮಹಾತ್ಮರ ದರ್ಶನ ಆಶೀರ್ವಾದವನ್ನು ಪಡೆದುಕೊಂಡು ಧನ್ಯರಾಗಬೇಕೆಂದು ನನ್ನ.